Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಮನೆ ಕೆಲಸ ಮುಗೀತು, ಇನ್ನೊಂದು ಮನೆ ಕೆಲಸ ಇವಾಗ ಮಾಡ್ತಾಯಿದ್ದೀನಿ. ನೋಡ್ಬೋದು, ನೀವು ಆಲ್ರೆಡಿ ಒಂದು RCC ಮನೇನ ನೋಡಿದ್ದೀರಾ. ಇವಾಗ ಈ ಹಂಚಿನ ಮನೆಗೆ ಬಂದಿದ್ದೀನಿ. ಇದೇ ನಮ್ಮ ಸ್ವಂತ ಮನೆ ಇರೋದು, ಹಂಚಿನ ಮನೆಯೇ ಇರೋದು. ಇವಾಗ ಇದು ಕ್ಲೀನ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನೋಡ್ಬೋದು, ಎಲ್ಲ ಅಡುಗೆ ಮನೆ ಐಟಮ್ ಎಲ್ಲ ಇಳಿಸಿದ್ದೀನಿ. ಇಲ್ಲಿ ಗುಡ್ಡೆ ಹಾಕಿದ್ದೀನಿ, ಐಟಮ್ ಎಲ್ಲ ತೊಗೊಂಡು ಬಂದು ತೊಳೆಯೋ ಅಂಥವೆಲ್ಲನೂ. ಹಾಗೆ ಇನ್ನೂ ಸ್ವಲ್ಪ ಕೂಡ ಇದ್ದಾವೆ ಐಟಮ್ಗಳು, ಎಲ್ಲ ತೆಗಿಬೇಕು ಈಚೆಗೆ. ನಮ್ಮ ಮನೆಯಲ್ಲಿ ಆಯುಧ ಪೂಜೆ ಅಂತಂದರೆ ನಾವು ನಮ್ಮ ಅಜ್ಜಿಗೆ ಎಡೆ ಹಾಕ್ತೀವಿ. ನಮ್ಮ ಮನೆಯವ್ರ ತಾಯಿ ಮತ್ತು ನಮ್ಮಮ್ಮ ಅವರ ತಾಯಿ ಇವರು. ನಾನು ಸೋದರ ಮಾವನಿಗೆ ಮದುವೆ ಆಗಿರೋದು, ಒಟ್ಟಿಗೆ ಇದ್ದೀವಿ. ಸುಮಾರು ಒಂದು ವಾರದಿಂದ ನನಗೆ ಕೆಲಸ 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 ಕೆಲಸ. ನಾವು ಬೀರು ಬಟ್ಟೆ ಎಲ್ಲ ಕೂಡ ಹಚ್ಚಬೇಕು. ಮಳೆ ಬೇರೆ ಬರ್ತಾ ಇದೆ. ಬಟ್ಟೆ ಒಣಗಿಸಿ ಎತ್ತಿಡೋದು, ಮಾಡೋದು, ಇದೇ ಕೆಲಸಗಳೇ ಆಗ್ತಾಯಿದೆ. ತುಂಬ ಒಂದು ವಾರದಿಂದ ಬಿಡುವೇ ಇಲ್ಲ, ಮತ್ತು ವ್ಯಾಪಾರಕ್ಕೂ ಕೂಡ ಹೋಗಿಲ್ಲ, ಇದೇ ಕೆಲಸಗಳೇ ಆಗ್ತಾಯಿದೆ. ನೋಡ್ಬೋದು, ನಾನು ಮುಖ ತೊಳ್ದು ತೊಳ್ದು ಒಂದು ತುಂಬ ಕೆಲಸದಿಂದ ಮುಖ ಎಲ್ಲ ಯಾವ ರೀತಿ ಆಗಿದೆ ಅಂತ ಹೇಳಿ ಇದೇ ರೀತಿಯೇ ಆಗ್ತಾಯಿದೆ. ಯಾವುದೂ ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಅಕ್ಕ ಯಾಕೆ ವಿಡಿಯೋ ಏನೋ ಸರಿಯಾಗಿ ಅಪ್ಲೋಡ್ ಮಾಡ್ತಾಯಿಲ್ಲ ನೀವು ಅಂತ ಹೇಳಿ. ಹೌದು, ಡಾಲರ್ ಕೂಡ ಕೌಂಟ್ ಆಗ್ತಾಯಿಲ್ಲ, ಮತ್ತು ವೀಡಿಯೋ ಕೂಡ ಯಾವುದೂ ಸರಿಯಾಗಿ ಬರ್ತಾಯಿಲ್ಲ, ವೀಡಿಯೋ ವೈರಲ್ ಆಗ್ತಾಯಿಲ್ಲ. ಹಾಗೇ ಲೈವ್ ಮಾಡಿದ್ರು ಕೂಡ ಲೈವ್ಗೆ ಯಾರೂ ಬರ್ತಾಯಿಲ್ಲ. ತುಂಬ ಬೇಜಾರಾಗ್ತಿದೆ. ಈ ಕೆಲಸದ ಮಧ್ಯೆ ಕೂಡ ಅದನ್ನು ಮೇಂಟೈನ್ ಮಾಡಬೇಕು ಅಂತ ಲೈವ್ಗಾದರೂ ಮಾಡೋಣ ಅಂತ ಲೈವ್ ಆನ್ ಮಾಡ್ತೀನಿ, ಲೈವ್ಗೆ ಯಾರೂ ಬರ್ತಾಯಿಲ್ಲ, ಅದು ಕೂಡ ಬೇಜಾರಿದೆ. ಮತ್ತು ನನ್ನ ಇಂಥ ಸಮಯದಲ್ಲೂ ಕೂಡ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಮಾಡ್ಕೊಳ್ತಾ ಕೂಡ ಒಬ್ಬೊಬ್ಬರು ಲೈವ್ಗೆ ಹೋಗಿ ಮಾತಾಡ್ಸ್ಕೊಂಡು ಬರ್ತಾಯಿದ್ದೀನಿ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅವರು ಲೈವಲ್ಲಿ ಇರ್ತೀನಿ, ಆನು ಸಪೋರ್ಟು ಮಾಡ್ತೀನಿ. ಮತ್ತು ಬೇರೆ ಏನು ಮಾತಾಡೋದಕ್ಕೆ ಟೈಮ್ ಇರೋದಿಲ್ಲ ಅಂತ ಹೇಳಿ ಒಂದು ಕಡೆ ಮೊಬೈಲ್ ಇಟ್ಬಿಟ್ಟು ಒಂದು ಕಡೆ ಆನ್ ಆನ್ ಅಂತ ಹಾಕ್ತಾ ಇರ್ತೀನಿ. ಇಲ್ಲ ಅಂತಂದರೆ ಆನ್ ಇಟ್ಬಿಟ್ಟು ಬರುವಾಗ ಬಾಯ್ ಅಂತ ಹೇಳ್ಬಿಟ್ಟು ಬರ್ತೀನಿ. ನಂಬಿಕೆ ಅದು ಒಂದು. ನನ್ನನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೆ ಅಂಥವ್ರ ಲೈವಲ್ಲಿ ನಾನು ಹೋಗಿ ಒಂದು 7-8 ಮೆಸೇಜಲ್ಲಿ ಮಾತಾಡ್ತೀನಿ. ಮತ್ತು ಆನ್ ಇಟ್ಬಿಟ್ಟು ಒಂದು 15 ನಿಮಿಷ ನಾನು ಆನ್ ಇಟ್ಟು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ. ತುಂಬ ಜನ, ಕೆಲವು ಜನ ಕೂಡ ನನಗೆ ವೀಡಿಯೋನ ಪೋಸ್ಟ್ ಮಾಡಿಲ್ಲ ಅಂತ ಕೇಳಿದ್ದಾರೆ. ಅದೇ ನೋಡಿ, ಈ ರೀತಿಯೇ ಕೆಲಸಗಳು ಆಗ್ತಾಯಿದೆ. ಎಲ್ಲ ಅಡುಗೆ ಫುಲ್ ಎಲ್ಲ ಕ್ಲೀನ್ ಮಾಡಿ ನೋಡ್ಬೋದು. ನನ್ನ ಅಡುಗೆ ಮನೆ ಈ ರೀತಿ ಇದೆ. ನಾನೆಲ್ಲ ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತೀನಿ ನಿಮಗೆ. ಫುಲ್ಲು ನೋಡಿ, ಸ್ಟೆಪ್ ಎಲ್ಲ ತೆಗ್ದಿದ್ದೀನಿ. ಇದು ಎಲ್ಲ ತೆಗಿಬೇಕು ಇವಾಗ. ಮತ್ತು ಇಲ್ಲಿ ಮೇಲಿದೆ, ಇಲ್ಲೂ ತೆಗಿಬೇಕು. ಬಟ್ಟೆ ಕೂಡ ಹಜ್ಬೇಕು. ಇವತ್ತು ನಾಳೆಯಲ್ಲಿ ಕೆಲಸ ಮಾಡ್ಕೊಬೇಕು. ಇದೇ ಇಷ್ಟು ಕೆಲಸ ಎಲ್ಲ ಇಲ್ಲಿದು ಮುಗಿಬೇಕು. ಮತ್ತು ನಾನು ಎಡೆ ಹಾಕೋದು ಇದೇ ಮನೇಲೇ. ನಮ್ಮ ಅಜ್ಜಿಯವ್ರಿಗೆ ಎಡೆ ಹಾಕೋದು, ಮತ್ತು ಅಜ್ಜಿ ಮತ್ತು ಅಣ್ಣನಿಗೆ ತಾತನಿಗೆ ಎಡೆ ಹಾಕ್ತೀವಿ. ಇದೇ ಮನೇಲೇ ಎಡೆ ಹಾಕೋದು ನಾವು. ಅದಕ್ಕೆ ಕ್ಲೀನಿಂಗ್ ನಡೀತಾ ಇದೆ. ವಿಡಿಯೋ ಕೂಡ ಯಾವುದೋ ಅದೇ ಅಪ್ಲೋಡ್ ಆಗ್ತಾಯಿಲ್ಲ. ನೋಡ್ಬೋದು, ನಾನು ಎಲ್ಲಿ ಹೋದರೂ ಕೂಡ ಈ ಸ್ವಿಚ್ ಬಾಕ್ಸ್ ಮೇಲೆ ಫೋನ್ನ ಇಟ್ಬಿಟ್ಟು ನಾನು ಕೆಲಸ ಮಾಡ್ಕೋತಾ ಮಾಡ್ಕೋತಾ ಬಂದು ಆನು ಸಪೋರ್ಟ್ ಮಾಡ್ತಾಯಿದ್ದೀನಿ. ಇದೇ ರೀತಿ ಆಗ್ತಾಯಿದೆ. ಇದೇ ನನ್ನ ಸ್ವಂತ ಮನೆಯಲ್ಲಿ ನಾನು ಎಡೆ ಹಾಕೋದಕ್ಕೆ ಅಂತ ಬಂದಿದ್ದೀನಿ. ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆದಷ್ಟು ಹೊರಗಡೆ ಕೂಡ ಇಟ್ಟಿದ್ದೀನಿ ಐಟಮ್ಗಳ. ಇಲ್ಲೂ ಸ್ವಲ್ಪ ಇಟ್ಕೊಂಡಿದ್ದೀನಿ. ಮಳೆ ಬರ್ತಾಯಿದೆ, ನೆನೆಯುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಬೆಡ್ಶೀಟು ಗಿಶೀಟು ಇದು ಎಲ್ಲ ಒಂದು ಕಡೆ ಸ್ಟಾಕ್ ಮಾಡಿದ್ದೀನಿ. ಇದೆಲ್ಲ ತೊಳಿಬೇಕು ನಾವು. ಎಲ್ಲ ತೊಳೆದು ಕ್ಲೀನ್ ಮಾಡಿ ಎಡೆ ಹಾಕಬೇಕು. ನಮ್ಮನೆ ಪದ್ಧತಿ ನಡ್ಕೊಬಂದಿರೋದು ಇದೇ ರೀತಿ. ನಮಗೆ ನಾವು ಮಾಡೋದು ಇದೇ ರೀತಿಯೇ. ಯಾರೂ ಬೇಜಾರು ಮಾಡ್ಕೊಬೇಡಿ, ವಿಡಿಯೋ ನೋಡ್ತಾ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿ. ನೋಡ್ಬೋದು, ನನ್ನ ವ್ಯವಸ್ಥೆ ಕೂಡ ನೋಡ್ಬೋದು ನೀವು. ಮತ್ತು ನನ್ನ ಟೈಮು ಕರೆಕ್ಟಾಗಿ ಕೂಡ ಊಟ ಇಲ್ಲ. ಒಂದು 3 ನಿಮಿಷ ನಿಮ್ಮ ಜೊತೆ ಮಾತಾಡಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ ನಾನು. ಯಾರೂ ಬೇಜಾರು ಮಾಡ್ಕೋಬೇಡಿ. ನನ್ನ ರಾಯರಿದ್ದಾರೆ. ನಾನು ಯಾರಿಗೂ ನನಗೆ ಸಪೋರ್ಟ್ ಮಾಡೋ ಅಂಥವ್ರಿಗೆ ಯಾವತ್ತೂ ಮೋಸ ಅಂತ ಮಾಡಲ್ಲ ನಾನು. ಎಲ್ಲೋದ್ರೂ ಕೂಡ ನನ್ನ ರಾಯರ್ ಫೋಟೋ, ಎತ್ತಾಗ ನೋಡಿದ್ರು ರಾಯರ್ ಫೋಟೋ ಇದೆ. ನನ್ನ ಹಾಲಲ್ಲಿ ಇಟ್ಕೊಂಡಿದ್ದೀನಿ, ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ, ರೂಮಲ್ಲಿ ಇಟ್ಕೊಂಡಿದ್ದೀನಿ, ಮತ್ತು ನಮ್ಮ ಅಮ್ಮನ ಮನೇಲಿ ಅಲ್ಲೂ ಕೂಡ ಇಟ್ಕೊಂಡಿದ್ದೀನಿ. ನಾನು ಕೆಲಸ ಮಾಡ್ತಿದ್ದಿದ್ದು ಈಗ ಅಮ್ಮನ ಮನೇಲಿ. ಅದು ನಾನು ವೀಡಿಯೋಗೋಸ್ಕರ ಅಮ್ಮನ ಮನೆಗೆ ಹೋಗಿ ವೀಡಿಯೋ ಮಾಡ್ಕೋತೀನಿ. ಇದೇ ನಮ್ಮ ಸ್ವಂತ ಮನೆ, ಹಂಚಿನ ಮನೆ ಕಾಣಿಸ್ತಾ ಇದೆ ಅಲ್ವಾ? ಹಂಚಿನ ಮನೆ ನೋಡ್ಬೋದು. ಸ್ವಲ್ಪ ಹಂಚೆಲ್ಲ ಒಡೆದೋಗಿದ್ದಾವೆ, ಸ್ವಲ್ಪ ಸೋರುತ್ತೆ ಮಳೆ ಬಂದರೆ ಅಂತ ಹೇಳಿ ನಾವು ಸ್ವಲ್ಪ ಅಲ್ಲಿ ವೀಡಿಯೋ ಗೀಡಿಯೋ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಜಾಸ್ತಿ ಟೈಮ್ ಕಳೀತೀನಿ ಅಮ್ಮನ ಮನೇಲಿ. ಇವಾಗ ನಮ್ಮನೆ ಕೆಲಸ ಮಾಡ್ಕೊಬೇಕಲ್ವ, ಅದಕ್ಕೆ ಬಂದಿದ್ದೀನಿ ಇಲ್ಲಿಗೆ. ಈ ಕೆಲಸ ಮುಗಿಸ್ಕೊಂಡು ನಾನು ಮತ್ತೆ ನಿಮಗೆ ನಾನು ಹಬ್ಬಕ್ಕೆ ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ನನ್ನ ಅಡುಗೆ ಮನೆನ ಇವೆಲ್ಲ ಖಾಲಿ ಇಟ್ಟಿದ್ದೀನಿ. ನಾನು ಯಾವ ರೀತಿ ಅಡುಗೆ ಮನೆ ಕಿಚನ್ ಇಟ್ಕೊಂಡಿದ್ದೀನಿ ಅಂತ ಹೇಳಿ ನಿಮ್ಮ ಜೊತೆ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಆದಷ್ಟು ನೋಡಿ, ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ. ಯಾರೂ ಅಡ್ವರ್ಟೈಸ್ನ ಸ್ಕಿಪ್ ಮಾಡಬೇಡಿ ಪ್ಲೀಸ್. ದಯವಿಟ್ಟು ಡಾಲರು ಕೌಂಟ್ ಆಗ್ತಾಯಿಲ್ಲ. ನೀವು ಅಡ್ವರ್ಟೈಸ್ಮೆಂಟ ಸ್ಕಿಪ್ ಮಾಡಿ ನೋಡಿದ್ರೆ ನನಗೆ ಡಾಲರ್ ಬರಲ್ಲ, ಯಾಕಂದರೆ ವಿಡಿಯೋ ಕೂಡ ವೈರಲ್ ಆಗ್ತಿಲ್ಲ. ಅಡ್ವರ್ಟೈಸಿಂದನಾದರೂ ಡಾಲರ್ ಕೌಂಟ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಯಾರೂ ಅಡ್ವರ್ಟೈಸ್ನ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಕೇಳ್ತಾ ಇದ್ದೀನಿ. Thank you.